ಅಲ್ಲಿ ಏನಾಯ್ತು?
ಬಿಗ್ ಬಾಸ್ ಮನೇಲಿ ನಿಮಗೆ ಯಾರ ಆಟ ಇಷ್ಟ ಆಗ್ಲಿಲ್ಲ?
ಹಾಂ.
ಯಾಕೆಂದ್ರೆ ಏನಪ್ಪ ಯಾವಾಗ್ಲೂ ಇವ್ರು ಜಗಳ ಆಡ್ತಾರೆ, ಯಾವಾಗ್ಲೂ ಇವ್ರು ಬೇಜಾರಲ್ಲೇ ಇರ್ತಾರೆ, ಇವ್ರ ಮಾತೇ ಆಡ್ಲಿಲ್ಲ, ಯಾರ ಆಟ ಇಷ್ಟ ಆಗ್ಲಿಲ್ಲ?
ಹ್ಞೂ ಈ ಎಲ್ಲರೂ ಮಾತಾಡ್ತಿದ್ರು, ಎಲ್ಲರೂ ಹ್ಯಾಂಗೆ ಅಂತೀರಿ, ಎಲ್ಲರೂ ಮಾತಾಡೋರು, ಎಲ್ಲರೂ ಖುಷಿಲಿಂದ ಮಾತಾಡೋರು, ಎಲ್ಲರೂ ಚೆನ್ನಾಗಿ ಆಟ ಆಡೋರು.
ಹ್ಮ್ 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 ಹ್ಮ್
ಹಂಗೆ ಹಂಗೆ ಹೆಂಗೆ ಇಷ್ಟ ಆಗಲ್ಲ ರೀ, ಎಲ್ಲರೂ ಇಷ್ಟನೇ ನನಗೆ. ಹ್ಞೂ ನನಗೆ ಅವ್ರು ಇಷ್ಟಪಡೋರು, ಅವ್ರಿಗೆ ನಾವು ಇಷ್ಟಪಡೋರು.
ಹ್ಮ್ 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 ಓಕೆ ಅಮ್ಮ, ನಿಮಗೆ ಬಿಗ್ ಬಾಸ್ ಮನೇಲಿ ಇನ್ನೂ ಎಷ್ಟು ದಿನ ಇರಬೇಕು ಅಂತ ಆಸೆ ಇತ್ತು?
ಹ್ಞೂ ಈ ಇನ್ನೊಂದು ಎರಡು ವಾರ ಇರ್ಬೇಕು ಅನ್ನೋದು ಆಸೆ ಇತ್ತು ರೀ.
ಹ್ಮ್ ಹ್ಮ್ ಇನ್ನ ಏನೇನು ಆಸೆಗಳನ್ನ ಹೇಳಿದ್ರಿ ಬಿಗ್ ಬಾಸ್ಗೆ?
ಹ್ಞೂ
ಒಂದು ಆವಾಗಲೇ ಹೇಳಿದ್ರಿ ನನಗೆ ಹಿಟ್ಟು ಕಳಿಸಿ ನಾನು ರೊಟ್ಟಿ ಮಾಡಬೇಕು ಅಂತ ಹೇಳಿದ್ರಿ, ಕಳಿಸ್ಲಿಲ್ಲ ಬಿಗ್ ಬಾಸ್ ಅಂತ ಹೇಳಿದ್ರಿ.
ಹಾಂ.
ಇನ್ನೇನು ಆಸೆ ಇತ್ತು ನಿಮಗೆ ಅಲ್ಲಿ, ಇನ್ನೇನು ಮಾಡಬೇಕು ಅಂತ ಆಸೆ ಇತ್ತು?
<laughs> ಇನ್ನು ಇನ್ನೇನು ಆಸೆ ಇದ್ರು ಇನ್ನೊಂದು ಎರಡು ಮೂರು ಸಲ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದು ಆಸೆ ಇತ್ತು ರೀ.
ನಿಮಗೆ ಈಜು ಬರುತ್ತಿತ್ತಮ್ಮ?
ಈಜು ಬರ್ತಿದ್ರಿ, ಇನ್ನೊಂದು ಥೋಡೆ ದಿನ ಇದ್ದು ಈಜು ಕಲ್ತ್ಕೊಂಡು ಬರ್ಬೇಕಂತ ಆಸೆ ಐತ್ರಿ.
ಹ್ಮ್ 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 ಹ್ಮ್
ಅದು ಆಗಲಿಲ್ಲ ರೀ.
Okay okay.
<laughs>
Bigg Boss ಮನೆಯಲ್ಲಿ ನೀವು ಕಳಪೆ ಅದು ಆ, ಅನ್ನೋ ಥರ ಆಡಲೇ ಇಲ್ಲ ನೀವು. ಪ್ರತಿಯೊಂದು ಕೆಲಸನೂ ಅಚ್ಚುಕಟ್ಟಾಗಿ ಮಾಡಿದ್ರಿ.
ಹಾಂ.
ಎಲ್ಲರೂ ಕೂಡ ನಿಮ್ಮ ಯಾವುದೇ ಕಂಪ್ಲೇಂಟ್ಸು ಇರಲಿಲ್ಲ ನಿಮ್ಮ ಬಗ್ಗೆ.
ಇಲ್ಲ, ಒಂದು ಸಲ ಕಮ್ಮಿ ಹಾಕಿದ್ರಲ್ಲ ಕಳಪೆ, ಅಭಿಷೇಕ ಅವ್ರೊಬ್ರು ಹಾಕಿದ್ರು ಕಳಪೆ ಅಂತ.
ಹ್ಮ್ ಹ್ಮ್ ಹಾಂ, ಆದರೆ ನೀವು ಜೈಲಿಗೆಲ್ಲ ಹೋಗ್ಲಿಲ್ಲ ಅಲ್ಲ?
ಇಲ್ಲ ಇಲ್ಲ, ಹೋಗಿಲ್ಲ ರೀ, ಹೋಗಿಲ್ಲ ನಾನು.
ಹ್ಮ್ ಓಕೆ ಅಮ್ಮ.
ಅವರೊಬ್ಬರೇ ಒಬ್ಬರೇ ಹಾಕಿದ್ರು ಹೋಗಲ್ಲ ಅಂತ್ರಿ.
ಹ್ಮ್ ಹ್ಮ್ ಬಿಗ್ ಬಾಸ್ ಮನೇಲಿ ಪ್ರತಿಯೊಂದು ಕಂಟೆಸ್ಟೆಂಟ್ಸ್ಗೂ ನಂದೇ ಇದೊಂದು ಸ್ಪಾಟ್ ನಂಗೆ ತುಂಬ ಇಷ್ಟ, ಇದೊಂದು ಜಾಗ ನಂಗೆ ಫೇವ್ರೇಟು, ಈ ಜಾಗದಲ್ಲಿ ಕೂತ್ರೆ ನಂಗೆ ತುಂಬ ಇಷ್ಟ ಅಂತ ಭಾಳಷ್ಟು ಜನ ಹೇಳ್ಕೊಂಡಿರ್ತಾರೆ.
ಹಾಂ ಹಾಂ.
ಸೊ ನೀವು ಬಿಗ್ ಬಾಸ್ ಮನೇಲಿ ನಿಮಗೆ ತುಂಬ ಇಷ್ಟವಾದ ಸ್ಥಳ ಯಾವುದು?
ಹಾಂ, ಅಲ್ಲಿ ದೇವಸ್ಥಾನ ಐತಲ್ಲ ರೀ, ದೇವಿ, ಅದು ತುಂಬ ಇಷ್ಟ ಆಯ್ತು.
ಹ್ಮ್ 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 ತುಂಬ ಫೇಮಸ್ ಆಗಿದ್ದು ಒಂದು ವ- ದೃಶ್ಯ ಏನಂದ್ರೆ ಅಮ್ಮ, ನೀವು ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿ ಎದ್ದು ಬಿಡ್ತೀರಾ, ಎದ್ಬಿಟ್ಟು ಆ ಕಡೆ ಈ ಕಡೆ ನೋಡ್ತೀರಾ, ಇದ್ ಇದ್ದಕ್ಕಿದ್ದಂಗೆ ಬಂದು ದೇವರಿಗೆ ಅಡ್ಡ ಬೀಳ್ತೀರಾ, ನಮಸ್ಕಾರ ಹೊಡಿತೀರಾ, ಬಸ್ಗೆ ಹೊಡಿತೀರಾ.
ಹ್ಞೂ. ಹಾಂ ಹಾಂ. <laughs>
ಯಾಕಮ್ಮ ಅವತ್ತು ಹಂಗೆ ಮಾಡಿದ್ದು ನೀವು?
ಅವತ್ತು ಏನೋ ತಪ್ಪಾಗಿತ್ತು, ನಮಗೆ ಬೆಡ್ರೂಮ ಇಲ್ಲಿ ಮಲ್ಕೊಳ್ಳೋದು ಅಲೋ ಇಲ್ಲ ಅಂತ ಹೇಳಿದ್ರಿ.
ಸರಿ.
ಎರಡು ಮೂರು ದಿನ ಅಲ್ಲೇ ಮಕ್ಕೊಂಡಿದ್ದೀವಿ ರೀ ದೇವಸ್ಥಾನ ಹತ್ರ.
ಹಾಂ ಹಾಂ ಹೌದು.
ಅವತ್ತು ಯಾಕೆ ನಾನು ನಿದ್ದೆನೇ ಬರಲಿಲ್ಲ ರೀ.
ಹ್ಮ್
ಏನೋ ಆ ಕಡೆ ಸುತ್ತಮುತ್ತ ಸ್ವಲ್ಪ ಆವಾಜ್ ಕೇಳೋದು, ಏನೋ ತಂಗ ಕೇಳಿಸ್ಲಕತ್ರಿ.
ಏನೇನೋ ವಾಯ್ಸ್ ಕೇಳಿಸ್ತಾ ಇತ್ತಾ?
ಹಾಂ, ಭಯ ಏನಾಗಿಲ್ಲ ರೀ, ಅಲ್ಲೇನು ಭಯ ಸುತ್ತಮುತ್ತ ಮಂದಿ ಇರ್ತಾರೆ.
ಹ್ಮ್ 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 ಭಯ ಆಯ್ತಾ ನಿಮಗೆ? ಓಕೆ. ಹಾಂ.
ಆದ್ರೆ ಸ್ವಲ್ಪ ನಿದ್ದೆ ಬರಲಿಲ್ಲ, ಸ್ವಲ್ಪ ಅದು ಕೇಳಿಸ್ತಲ್ಲ, ಅದ್ಕೆ ದೇವ್ರಿಗೆ ಸ್ನಾನ ಮಾಡಿದೆ ರೀ.
ಹ್ಮ್ ಯಾಕೆ ಇದ್ದಕ್ಕಿದ್ದಂಗೆ ಮಧ್ಯರಾತ್ರಿಲಿ ಎದ್ದು ಯಾಕೆ ಹಿಂಗೆ ಅಡ್ಡ ಬೀಳ್ತಾ ಇದಾರೆ ಅಂತ ಎಲ್ರಿಗೂ ಒಂಥರ ಅಂದ್ರೆ ನಗುನೂ ಬಂತು, ಯಾಕೆ ಹಿಂಗ್ ಮಾಡ್ತಿದ್ದಾರೆ ಅಂತ ಕ್ವಶನ್ ಅಂದ್ರೆ ಅನುಮಾನನೂ ಆಯ್ತು, ಯಾಕೆ ಹಿಂಗ್ ಮಾಡ್ತಿದ್ದಾರೆ ಮಲ್ಲಮ್ಮ ಅಂತ.
ಅದನ್ನು ಅದು <laughs> <laughs> ಹಾಂ ಹಾಂ.
ಅದಕ್ಕೆ ಕೇಳಿದ್ದು.
<laughs> ಅದಕ್ಕೆ ದೇವ್ರಿಗೆ ಹಾಂ.
ಸುದೀಪ್ ಅವರು ಕೂಡ ಕೇಳಿದ್ರು, ಏನಾಯ್ತು ಮಲ್ಲಮ್ಮ ಅವರೇ ನಿಮ್ಗೆ ಅಂತ, ಏನಾಯ್ತು ಇದ್ದಕ್ಕಿದ್ದಂಗೆ?
<laughs> ಮಧ್ಯರಾತ್ರಿಯಲ್ಲಿ ಪೂಜೆ ನೋಡಿ ಅಂತ ವಿಡಿಯೋ ಮಾಡಿ ಹಾಕಿದ್ರು.
ಹ್ಮ್ ಹ್ಮ್
ನಗದ ನಗದ ಎಲ್ಲರೂ.
ಹ್ಮ್ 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 ದಿನ ಬೆಳಿಗ್ಗೆ ಎದ್ದು ಪೂಜೆ ಮಾಡೋದು ನಿಮಗೆ ತುಂಬಾ ಇಷ್ಟ ಆಗ್ತಿತ್ತು.
<laughs> ಹಾಂ, ದಿನ ತುಂಬ ಇಷ್ಟ.
ಎಷ್ಟು ಬೇಗ ಎದ್ಬಿಡ್ತಿದ್ರ ನೀವು? ಬಿಗ್ ಬಾಸ್ ಸಾಂಗ್ ಹಾಕಿ ಎಬ್ಸಕ್ಕಿಂತ ಮುಂಚೆ ಎದ್ಬಿಡ್ತಾ ಇದ್ರಾ?
ಹಾಂ ಹಾಂ, ಒಮ್ಮೊಮ್ಮೆ ಹೇಳ್ತಿದ್ದೆ ರೀ, ಒಮ್ಮೊಮ್ಮೆ ಸಾಂಗ್ ಹಾಕಿದಿಂದ ಹೇಳ್ತಿದ್ದೆವು.
ಹ್ಮ್ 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 ಬಿಗ್ ಬಾಸ್ ಹೋದವರೆಲ್ಲ ಹೇಳ್ತಾರೆ, ಅಮ್ಮ ನಾನು ತುಂಬ ನಿದ್ದೆ ಮಾಡಬೇಕು, ನಾನು ಆಚೆ ಬಂದ ತಕ್ಷಣ ನಾನ್ ವೆಜ್ ತಿನ್ನಬೇಕು, ನಾನು ಆಚೆ ಬಂದ ತಕ್ಷಣ ಕಾಫಿ ಕುಡಿಬೇಕು, ಹೀಗೆಲ್ಲ ಹೇಳ್ತಾರೆ.
ಬೇಗನೆ ಎಚ್ಚರ ಆಗ್ತಿತ್ತು, ಬೇಗನೆ ಎಚ್ಚರ ಆಗ್ತಿತ್ತು. ಹಾಂ.
ನಿಮಗೆ ಬಿಗ್ ಬಾಸ್ ಮನೇಲಿ ಇದ್ದಾಗ ನೀವು ಏನು ಮಿಸ್ ಮಾಡ್ಕೊಂಡ್ರಿ? ನಾನು ಕಾಫಿ ಮಿಸ್ ಮಾಡ್ಕೊತಿದ್ದೀನಿ ಅಂತ ಒಂದಷ್ಟು ಜನ ಹೇಳ್ತಾರೆ, ಊಟ ಮಿಸ್ ಮಾಡ್ಕೊತಿದ್ದೀನಿ ಅಂತ ಒಂದು, ನೀವೇನು ಮಿಸ್ ಮಾಡ್ಕೊಂಡ್ರಿ?
ಇಲ್ಲ, ನಮ್ಮ ನಮಗೇನು ಮಿಸ್ ಇಲ್ಲ ರೀ, ಎಲ್ಲ ಸಿಗ್ತಿತ್ತು ರೀ. ಎಲ್ಲ ಕಾಪಿ ಮಾಡ್ತೀರಿ, ಹಾಲು ಕಾ ಟೀ ಪುಡಿ ಅದು ಕಾಪಿ ಪುಡಿ ಹಾಲು ಕಾಸ್ಕೊಂಡು ಕುಡಿತಿದ್ರಿ, ಮತ್ತು ಇನ್ನೇನು ಬೇಕು ರೀ?
ಹ್ಮ್ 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 ಹ್ಮ್
ಅದ್ರ ಚಹಾ ಪುಡಿ ಇರ್ತಲ್ಲ, ಕಾಪಿ ಪುಡಿ ಇರ್ತಲ್ಲ, ಹಾಲು ಸಕ್ಕರೆ ಅಂತ್ರಕ್ಕೆ ಇದು ಇರ್ತಿತ್ತು ರೀ.
ಹ್ಮ್ ಓಕೆ.
ಹಾಲಂತೂ ಮುಟ್ಟ ಮುಟ್ಟ ಕಳ್ಸೋರು, ರೇಷನ್ ಕಳ್ಸೋರು, ಹಣ್ಣು ಕಳ್ಸೋರು, ಎದಕ್ಕೂ ಕೊರತೆ ಇಲ್ಲ ಬಿಡಿರಿ.
ಹ್ಮ್ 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 ಯಾವುದಕ್ಕೂ ಕೊರತೆ ಇರಲಿಲ್ಲ ನಿಮಗೆ.
ಇನ್ನು ನಮ್ಮ ನಮ್ಮ ಮನೆಯೆಲ್ಲ ಏನೋ ಒಂದೊಂದು ಕಮ್ಮಿ ಬೀಳ್ತದೆ.
ಹ್ಮ್
ಅಲ್ಲಿ ಒಂದು ಜರ ಕಮ್ಮಿ ಬಿತ್ತಂದ್ರೆ ಬಿಗ್ ಬಾಸ್ ಇದಿಲ್ಲ ಅಂದ್ರೆ ಕಳಿಸ್ಬಿಡೋರು.
ಹ್ಮ್ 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 ಹ್ಮ್
ಒಂದಿನ ಸಕ್ರೆ ಕಮ್ಮಿ ಬಿದ್ದಿತ್ತು, ಹೇಳಿದ ಪುರ್ಸೊತ್ತಿಗೆಲ್ಲ ಸಕ್ರೆ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದಿನ ಉಪ್ಪು ಇದ್ದಿದ್ದಿಲ್ಲ, ಎಣ್ಣೆ ಇದ್ದಿದ್ದಿಲ್ಲ, ಆವತ್ತೂ ಹೇಳಿದ ರೂಪಾಯಿನ ಕಳಿಸಿಬಿಟ್ರು.
ಹ್ಮ್ ಹ್ಮ್ ಹ್ಮ್
ಎದಕ್ಕೂ ಕೊರತೆ ಇಲ್ಲ ಬಿಡಿರಿ.
ಬಿಗ್ ಬಾಸಿಂದ ಆಚೆ ಬಂದ ತಕ್ಷಣ ಮೊದಲು ಏನು ಮಾಡಿದ್ರು ಮಲ್ಲಮ್ಮ?
ಯಾರಿಗೆ ರೀ?
ಅಂದರೆ ಸತೀಶ್ ಅವ್ರು ಹೇಳಿದ್ರು, ನಾನು ಬಂದ ತಕ್ಷಣ ನಾನು ಒಳ್ಳೆ ನಾನ್ ವೆಜ್ ತಿಂದೆ, ಕೈಮಾ ಉಂಡೆ ತಿಂದೆ, ಕಾಫಿ ಕುಡಿದೆ ಅಂತ ಒಂದಷ್ಟು ಜನ ಹೇಳ್ತಾರೆ.
ಹಾಂ ಹಾಂ
ನೀವು ಏನು ಮಾಡಿದ್ರಿ ಬಂದು? ಏನಾದ್ರು ರೊಟ್ಟಿ ತಿನ್ನಬೇಕು ಅನ್ನಿಸ್ತಾ ಅಥವಾ ಏನು ಅನ್ನಿಸ್ತು ನಿಮಗೆ?
ಇಲ್ಲ, ನಾ ಬೇಡಿದ್ರು ನಮ್ಮ ಮೇಡಮ್ಮರೇ ನಾನು ತರಿಸಿಟ್ಟಿದ್ರು ಜೋಳದ ರೊಟ್ಟಿ ಬರಾಟಿಗೆ.
ಹಾಂ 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 ಅಲ್ಲಿ ತಿಂದಿರಲಿಲ್ಲ ಅಲ್ಲ ನೀವು?
ಹಾಂ, ಎಲ್ಲೇ ಹೊರಗಡೆ.
ಒಂದು ತಿಂಗಳಿಂದ ರೊಟ್ಟಿ ತಿಂದಿರಲಿಲ್ಲ.
ಹಾಂ, ಇಲ್ಲ ರೀ, ಚಪಾತಿ ತಿಂತಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಬರಾಟಿಗೆ ಹೊರ್ಗಡೆ ಹೋಗಿದ್ರು ನಮ್ಗೆ ಜೋಳದ ರೊಟ್ಟಿ ತಂದಿದ್ರು, ಮಲ್ಲಮ್ಗೆ ಇಷ್ಟ ಅಂತ.
ಓಕೆ ಓಕೆ
ಹಾಂ, ಜೋಳದ ರೊಟ್ಟಿ ಬದ್ನಿಕಾಯಿ ಪಲ್ಯ.
ನೀವು ತುಂಬ ಅದು ಮಿಸ್ ಮಾಡ್ಕೊಂಡಿರ್ಲಿಲ್ವಾ?
ಹಾಂ ಹಾಂ ನಮ್ಗೆ ಯಾವುದೇನು ಸಿಕ್ಕರು ಸಾಕು ರೀ, ಅದೇನು ಮಿಸ್ಸ ಪಾಸಿಲ್ಲ, ಇನ್ನು ಇಟ್ಟು ಹೊಟ್ಟೆ ತುಂಬಿದ್ರೆ ಸಾಕು.
ಓಕೆ. ಹ್ಞೂ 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 ನಿಮ್ಮ ಥರ ಇರೋದಕ್ಕೆ ತುಂಬಾ ಕಷ್ಟ ಅಮ್ಮ ಎಲ್ರಿಗೂ.
ಹ್ಞೂ, ಅಷ್ಟೇ ನಮ್ಗೆ.
ಇಷ್ಟು ಜೆನ್ಯೂನ್ ಆಗಿ ಪ್ರಾಮಾಣಿಕವಾಗಿ ತುಂಬ ಇಷ್ಟಪಟ್ಟು ಬಿಗ್ ಬಾಸಲ್ಲಿ ಇಷ್ಟು ದಿನ ಸರ್ವೈವ್ ಆಗಿದ್ದೀರಾ.
ಹಾಂ
ಭಾಳಷ್ಟು ಜನ ಪ್ರತಿಭೆ ಇರೋರು ಸಹ, ನಟ ನಟಿಯರು ಸಹ ಒಂದೇ ವಾರಕ್ಕೆ ಎರಡೇ ವಾರಕ್ಕೆ ಆಚೆ ಬಂದ್ಬಿಟ್ರು. ಆದರೆ ನೀವು ಇಷ್ಟು ಮೂವತ್ತರಿಂದ ಮೂವತ್ತೈದು ದಿನಗಳ ಕಾಲ ಅಲ್ಲಿ ಇದ್ದಿದ್ದಕ್ಕೆ ಮೇಯ್ನ್ ಕಾರಣ ಏನು ಅನ್ಸತ್ತೆ?
ಹಾಂ ಏನು ರೀ ಜನಗಳು ಓಟಿನ ನಿಂದ್ರಿ ಅಂದಿದ್ದು
ಹಾಂ ಹಾಂ ಅದೊಂದೇನಾ ಅಥವಾ ನಿಮ್ಮಲ್ಲಿ ನಿಮ್ಮಲ್ಲಿ ಇರೋಂಥ ಯಾವ ಒಂದು ಟ್ಯಾಲೆಂಟಿಂದ ನೀವು ಇಷ್ಟು ದಿನ ಇದ್ರಿ ಅಂತ ಅನ್ಸತ್ತೆ?
ಅದು ನಿಮ್ಮ ಜನ್ರಿಗೆ ಅನ್ಸ್ಬೇಕು, ನಮ್ಗೆ ಹೆಂಗೆ ಗೊತ್ತಾಗ್ತದೆ ರೀ.
ನಿಮ್ಗೇನು ಅನ್ನಿಸ್ತು ಅಮ್ಮ ಹೇಳಿ?
ನಮ್ಗೆ ತುಂಬ ಖುಷಿ ಆಯ್ತು ಇಷ್ಟು ದಿನ ಇದ್ದಿದ್ದು.
ಜನ್ ಜನರಂತೂ ನಿಮ್ಮ ಪ್ರಾಮಾಣಿಕತೆಯನ್ನು ಬಹಳ ಮೆಚ್ಚಿದ್ರು.
ಹಾಂ
ಯಾವುದೇ ಫೇಕ್ ಇಲ್ಲದೆ ಒಳ್ಳೆ ಆಟ ಆಡಿದ್ರಿ ನೀವು ಅಂತ ಮೆಚ್ಕೊಂಡಿದ್ದಾರೆ ನಿಮ್ಮನ್ನ.
ಹಾಂ ಹಾಂ
ಮಲ್ಲಮ್ಮ ಅವರು ಯಾವುದೇ ಸ್ಟ್ರಾಟಜಿ ಮಾಡದೆ ತುಂಬ ಪ್ರಾಮಾಣಿಕವಾಗಿ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಬಂದರು ಅಂತ ಹೇಳ್ತಾರೆ.
ಹಾಂ
ನಿಮ್ಗೆ ಏನು ಅನ್ಸುತ್ತೆ? ನಾನು ಇಷ್ಟು ದಿನ ಇರ್ಲಿಕ್ಕೆ ಕಾರಣ ಆದರೂ ಏನು ಏನು ಅನ್ಸುತ್ತೆ ನಿಮಗೆ? ಜನಗಳ ಪ್ರೀತಿ ಬಿಟ್ಟು ನಿಮ್ಮಲ್ಲಿರೋ ಟ್ಯಾಲೆಂಟಾ ಅಥವಾ ನಿಮ್ಮಲ್ಲಿರೋ ಹುಮ್ಮಸ್ಸ ಏನು ಅಂತ?
ಹಾಂ ಏನು
ಏನೇ ಆದರೂ ನಾನು ನಿಭಾಯಿಸ್ತೀನಿ ಅನ್ನುವಂಥ ಒಂದು ಗುಣ, ಏನೇ ಬಂದರೂ ನಾನು ಎದುರಿಸ್ತೀನಿ.
ಹಾಂ ಏನು ಹ್ಞೂ ಏನೇ ಬಂದರೂ ಆದಟ್ಟು ಕೈಲಿ ಆದಟ್ಟು ಮಾಡ್ತೀನಿ ಅನ್ನೋ.
ಬಿಗ್ ಬಾಸ್ ಅಲ್ಲಿ ಅವ್ರ ಅಪ್ಪ ಬರಲಿ, ನಾನು ಬೇಕಾದ್ರೆ ಆಟ ಆಡ್ತೀನಿ.
ಹಾಂ, <laughs> ಕಷ್ಟಪಟ್ಟು ಆಟ ಆಡ್ತೀನಿ, ಆಟ ಆಡ್ಲಕ್ಕ ಬಂದೀವಿ, ಗೆದಿಬೇಕಲ್ಲ, ಆಡಬೇಕಲ್ಲ, ಅದೇ ಒಂದು ಛಲ ಹಾಂ
ಓಕೆ. ಹ್ಞೂ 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 ಯಾರು ಗೆಲ್ಲಬೇಕು ಅನ್ಸುತ್ತೆ ನಿಮಗೆ? ನೀವು ಆಗಲೇ ಹೇಳಿದ್ರಿ ಗಿಲ್ಲಿ ಗೆಲ್ಲಬಹುದು ಅಂತ ಹೇಳಿದ್ರಿ.
ಹಾಂ ಹಾಂ
ನಿಮ್ಮ ಒಂದು ಪ್ರೀತಿ ಇದೆಯಲ್ಲ, ಪ್ರೀತಿ ಪ್ರಕಾರ ಯಾರು ಗೆಲ್ಲಬೇಕು ಬಿಗ್ ಬಾಸ್ನ ಈ ಸಲ?
ಹ್ಞೂ ಯಾ ನಮ್ಗೆ ಎಲ್ಲರೂ ಒಳ್ಳೆಯವ್ರು ರೀ, ಎಲ್ಲರೂ ಗೆದಿಬೇಕನ್ನೋ ಆಸೆ ರೀ.
ಹ್ಞೂ
ಎಲ್ಲರಿಗೆ ಬರಾಗ ಎಲ್ಲರೂ ಚೆನ್ನಾಗಿ ಆಟ ಆಡಿರಿ, ಚೆನ್ನಾಗಿ ಗೆದ್ದು ಬರ್ರಿ ಅಂತ ಹೇಳಿದ್ರು.
ನಿಮಗೆ Dhruvant ಅವ್ರು ತುಂಬ ಕ್ಲೋಸ್ ಇದ್ರಲ್ವಾ, ಅದಕ್ಕೆ ಕೇಳಿದೆ.
ಹಾಂ, ಅವು ಅವರಾದ್ರು ಗೆದಿಬೋರು, ಅವರು ಗೆಲ್ಬೋದು ರೀ.
ನೀವು Dhruvant ಅವ್ರು ಗೆಲ್ಲಬೇಕು ಅನ್ನೋ ಆಸೆ ಇದೆಯಾ? ಹ್ಞೂ ಹ್ಞೂ
ಹ್ಞೂ, ಅದೇನು ಓಟಿನ ಮ್ಯಾಗ ಲೆಕ್ಕ ರೀ, ಮಾತಾಡೋಕೇನು ಮಾತಾಡ್ಲಿಕ್ಕೇನು.
ಹ್ಞೂ ಹ್ಞೂ ಹ್ಞೂ
ಯಾರು ದುರಂತ ಆದರೂ ಗೆದಿಬೋರು, ಇನ್ನೊಬ್ರಾದರೂ ಗೆದಿಬೋರು, ಅವ್ರವ್ರ ಅದೃಷ್ಟ ನೋಡಿರಿ.
ಹ್ಞೂ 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 ಓಕೆ.
ಹ್ಞೂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.